ಮಟನ್ ಬಾಬು ಅಣ್ಣನಿಗೆ, ಮಂಜುನಾಥ ಅಣ್ಣನಿಗೆ, ರಾಜ ಸಾರಿಗೆ, ಹನುಮಂತಪ್ಪ ಸಾರಿಗೆ, ನರೇಂದ್ರ ಮೋದಿ ಅವರಿಗೆ, ಚೀನಾರ ಅಣ್ಣವರಿಗೆ, ನಾರಾಯಣ ಸ್ವಾಮಿ ಅವರಿಗೆ, ಭಾರತ್ ಮಾತಾ ಕಿ.
ನೆಕ್ಸ್ಟ್ ನಾಗರಾಜ್. ಹಾಗೆ ಸೌಭಾಗ್ಯಮ್ಮ ಅಂತೇಳಿ ವಿಕಲಚೇತನ ಮಹಿಳೆ ದಯವಿಟ್ಟು ಮುಂದೆ ಬಂದು ತನಗೆ
ನಾರಾಯಣ ಸ್ವಾಮಿ ಸಾರು ಮತ್ತೆ ಅರುಣ್ ಬಾಬು ಅವರು ಲಕ್ಷ್ಮಿಗೆ ವಿತರಣೆ ಮಾಡ್ಬೇಕಂತೇಳಿ ಪ್ರಾರ್ಥನೆ. ದಯವಿಟ್ಟು ಅವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲರಿಂದ ಸಹಾಯ ಸಿಗಲಿ ಅಂತ.
ಏನು ಮಾಡಬೇಕು? ನಿಜವಾದಂತ ಸೇವೆ ಮಾಡ್ಬೇಕಾದ್ರೆ ಈ ಸಮಾಜದ ಕಟ್ಟೆ ಕಡೆಯ ಜನರ ಸೇವೆಯನ್ನ ಮಾಡಬೇಕು. ಅದರಲ್ಲೂ ಕುಗ್ರಾಮಗಳಾಗಿರ್ತಕ್ಕಂಥ ಗ್ರಾಮಾಂತರ ಪ್ರದೇಶ ಆಗಿರ್ತಕ್ಕಂಥ ಈ ಚಿಂತಾಮಣಿ ತಾಲೂಕು, ಚಿಂತಾಮಣಿ ತಾಲೂಕಿನಲ್ಲಿ ಸಾಕಷ್ಟು ಈ ಕಡೆ ಆಂಧ್ರ, ಈ ಕಟ್ಟೆ ಕಡೆ ಗಡಿ ಭಾಗದಲ್ಲಿ ಯಾರು ಕೇಳೋರಿಲ್ಲ. ಎಲ್ಲ ಬೆಂಗಳೂರಿಗೆ ಹತ್ರ ಇದ್ರು ಈ ಗಡಿ ಭಾಗದ ಜನರು, ಬಡ ಜನರು, ಹಳ್ಳಿ ಜನರಿಗೆ ಏನೋ ಸಮಸ್ಯೆಗಳು ಬಂದ್ರು ಈ ಸಮಸ್ಯೆಗಳ ಬಗ್ಗೆ ಹೇಗೆ ನಾವು ಸಮಸ್ಯೆಗಳನ್ನ ಬಗೆಹರಿಸಬೇಕು ಅನ್ನೋ ದಿಕ್ಕಿನಲ್ಲಿ ಈ ಸಮಾಜ ಸೇವೆಯ ಸ್ಥಳವನ್ನಾಗಿ, ಕೇಂದ್ರ ಬಿಂದುವಾಗಿ ಚಿಂತಾಮಣಿ ತಾಲೂಕನ್ನ ಅವರು ಪ್ರವೇಶ ಮಾಡಿ ಒಳ್ಳೆ ಅಧಿಕಾರದಲ್ಲಿದ್ದಂತ ಒಂದು ಅಧಿಕಾರವನ್ನ ಬಿಟ್ಟು ನಿಮ್ಮೆಲ್ಲರ ಸೇವೆ ಮಾಡಬೇಕು ಅಂತಕ್ಕಂಥ ಹಸನ್ಮುಖಿಯಾಗಿ ಸದಾ ನಿಮ್ ಜೊತೆ ಕೆಲಸ ಮಾಡ್ಬೇಕು ಅನ್ನೋ ದಿಕ್ಕಿನಲ್ಲಿ ಇವತ್ತು ಈ ಕ್ಷೇತ್ರದ ನಾಯಕರಾಗಿ ನಿಮ್ಮ ಸಮಾಜ ಸೇವೆಯನ್ನ ಮಾಡಬೇಕು, ದೀನದಲಿತರ ಸೇವೆ ಮಾಡಬೇಕು, ಬಡವರ ಸೇವೆ ಮಾಡಬೇಕು, ಕಾರ್ಮಿಕರ ಸೇವೆ ಮಾಡಬೇಕು, ಅಂಗವಿಕಲರ ಸೇವೆ ಮಾಡಬೇಕು, ಅಲ್ಪಸಂಖ್ಯಾತರ ಸೇವೆ ಮಾಡಬೇಕು. ಈ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಸರ್ವ ಜನರ ಅಭಿವೃದ್ಧಿಗಾಗಿ ನಾನು ಪ್ರಾಣ ಕೊಡೋದಕ್ಕೂ ರೆಡಿ ಇದ್ದೀನಿ ಅಂತಕ್ಕಂಥ ದಿಕ್ಕಿನಲ್ಲಿ ನಿಮ್ಮೊಟ್ಟಿಗೆ ಸೇರಿ ನಿಮ್ಮ ಸೋದರನಾಗಿ, ನಿಮ್ಮ ತಮ್ಮನಾಗಿ, ಅಣ್ಣನಾಗಿ, ನಿಮ್ಮ ಬಂಧುವಾಗಿ ಈ ಸಮಾಜ ಸೇವೆಯನ್ನ ಮಾಡ್ತಕ್ಕಂಥ ನಲವತ್ತೊಂಬತ್ತು ವರ್ಷಗಳನ್ನ ಪೂರೈಸಿರ್ತಕ್ಕಂಥ ಅರುಣ್ ಬಾಬು ಅವರಿಗೆ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಮತ್ತೆ ಭಾರತೀಯ ಜನತಾ ಪಕ್ಷದ ರಾಜ್ಯ ಉಪಾಧ್ಯಕ್ಷನಾಗಿ ನಾನು ತುಂಬಾ ಹೃದಯಪೂರ್ವಕ ಅಭಿನಂದನೆಗಳನ್ನು ಅರ್ಪಿಸಿ ಅವರನ್ನ ಈ ಒಂದು ಶುಭ ಸಂದರ್ಭದಲ್ಲಿ ಹಾರೈಸ್ತೇನೆ.
ಎಲ್ಲಾ ಪ್ರೋಗ್ರಾಂನಲ್ಲಿ ಸುಮಾರಾಗಿ ರೈತ ಗೀತೆಯಿಂದ ಹಿಡಿದು ಎಲ್ಲಾ ಗೀತೆಗಳನ್ನ ಆಡ್ತಕ್ಕಂತಹ ಮುನ್ರೆಡ್ಡಿಯವರು ದಯವಿಟ್ಟು ಬೆಳಗ್ಗೆಯಿಂದ ನಮಗಾಗಿ ಸುಮಾರು ಗಂಟೆಗಳಿಂದ ಕಾದಿದ್ದಾರೆ. ದಯವಿಟ್ಟು ವೇದಿಕೆಗೆ ಬರಬೇಕು. ಅವ್ರ ಕಡೆಯಿಂದ ಒಳ್ಳೆ ಉತ್ತಮವಾದ ಒಂದು ಗೀತೆಯನ್ನ ಆಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೇವೆ. ತದನಂತರ.